ಓಂ ಗಣೇಶಾಯ ನಮಃ. ಆಯ್ ನನ್ನ ಬಂಧು ಮಿತ್ರರೇ, ನನ್ನ ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಪ್ಪ ದೇವರೇ ಅಂತ ದೇವರಲ್ಲಿ ಕೇಳ್ಕೊತೀನಿ. ನೀವೆಲ್ಲ ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂಗೆ ಅಲ್ವಾ? ನಾನಿವತ್ತು ಬಸವನಗುಡಿ ಕಡಲೆಕಾಯಿ ಪರಿಷೆನಲ್ಲಿ ಇದ್ದೀನಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ನೋಡಿ, ತಿರುಪತಿ ಇದನ್ನೇ ವಿಜೃಂಭಿಸೋ ಥರ ಶಂಕು ಚಕ್ರ ನಾಮ ಎಲ್ಲ ಇಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು ಹೂವಿನ ಲಿಂಗನೂ ಇಟ್ಟಿದ್ದಾರೆ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಇಲ್ಲಿ ತುಂಬ ಹುಷಾರಾಗಿರಬೇಕು, ಮಕ್ಕಳು ಮರಿ ಬಂದರೆ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ. ನೋಡಿ ಅಲಂಕಾರ, ಕಬ್ಬಿನ ಅಲಂಕಾರ. ಬಸವಣ್ಣನಿಗೆ ಕಬ್ಬು ಕಡಲೆಕಾಯಿ ತಾನೇ ತುಂಬ ಇಷ್ಟ, ಅದಕ್ಕೆ ಅದರಿಂದನೇ ಎಲ್ಲ ತುಂಬ ಅಲಂಕಾರ ಮಾಡಿದ್ದಾರೆ. ಹಾಗೇ ರಶ್ಶಲ್ಲಿ ಮುಂದೆ ಬಂದರೆ ಒಳಗಡೆ ತುಂಬ ರಶ್ ಇದೆ. ಸೊ ತುಂಬ ಕಂಟ್ರೋಲ್ ಮಾಡೋರಿದ್ದಾರೆ, ಕಂಟ್ರೋಲರ್ಸು ಇದ್ದಾರೆ. ಅವರು ಎಲ್ಲ ಜನಕ್ಕೆ ತೊಂದರೆ ಆಗಬಾರ್ದು ಅಂತ ಸ್ವಲ್ಪ ಸ್ವಲ್ಪ ಜನನೇ ಒಳಗಡೆ ಬಿಟ್ಟು ಅವ್ರು ದರ್ಶನ ಮಾಡಿ ಈಚೆ ಬರ್ತಿದ್ದಂಗೆ ಮತ್ತೆ ಬಿಡ್ತಿದ್ದಾರೆ. ಇಲ್ಲಿ ಒಬ್ಬರು ಕಾಣಿಸ್ತಾ ಇದ್ದಾರೆ ನೋಡಿ, ವೈಟ್ ಶರ್ಟ್ ಹಾಕ್ಕೊಂಡು. ಈ ಕಡೆ ಈ ಕಡೆ ಅವರಲ್ಲ, ಅಲ್ಲಿ ದೂರದಲ್ಲಿರೋರು ನೋಡಿ, ಇಲ್ಲಿದ್ದಾರೆ ನೋಡಿ, ವೈಟ್ ಹೇರ್ಸು. ಇವರು ದೊಣ್ಣೆ ಇಟ್ಕೊಂಡಿದ್ದಾರೆ ನೋಡಿ, ಇವರು ಒಂದು ದೊಡ್ಡ ಕಂಟ್ರೋಲರು. ಸ್ವಲ್ಪ ಜನ ಹೋಗಿ ಅಲ್ಲಿ ಈಚೆ ಬಂದಮೇಲೆ ಮತ್ತೆ ಸ್ವಲ್ಪ ಜನ ಬಿಡ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ ಬಸವಣ್ಣ ಕಾಣಿಸ್ತಾ ಇದ್ದಾರೆ. ಬಸವಣ್ಣ ಎಲ್ಲರನ್ನೂ ನೋಡ್ತಾ ಇದ್ದಾರೆ ಗುಟ್ರಾಕೊಂಡು. ಹ್ಞೂ ಹ್ಞೂ ಬನ್ನಿ ಬನ್ನಿ ಬನ್ನಿ, ಇವತ್ತು ಬಂದಿದ್ದೀರಾ, ಇನ್ನೊಂದು ವರ್ಷಕ್ಕೆ ನಾನು ನೆನಪಾಗ್ತೀನಿ, ಅಲ್ಲಿವರೆಗೂ ನಾನು ಯಾರೂ ನೆನೆಸ್ಕೊಳ್ಳಲ್ಲ ನೀವು ಅಂತ ಇದ್ದಾರೆ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಬಾಳೆಗೊನೆ ತಗ್ಲಾಕಿದ್ದಾರೆ. ಅದು ಇಷ್ಟು ದೊಡ್ಡ ಗೊನೆ ಮುಂದೆ ಒಂದು ಹೂವು ಬಂದಿದೆ, ಅದು ದೊಡ್ಡ ಅಟ್ರ್ಯಾಕ್ಷನ್. ಕಲರ್ಫುಲ್ ಹೂವುಗಳಿಂದ ಅಲಂಕಾರ ಮಾಡಿ ಇಲ್ಲಿ ನೋಡಿ ಬಸವಣ್ಣನ ಮುಂದೆ ಒಂದು ತಿರುಪತಿ ಇಲ್ಲಿ ಇರುತ್ತಲ್ಲ ಆ ಥರ ಒಂದು ದೊಡ್ಡದು ಇದನ್ನು ಇಟ್ಟಿದ್ದಾರೆ, ಉಂಡಿ. ಹಾಗೇ ನೋಡಿ ಹೊರಗೆ ಬಂದರೆ ಇಲ್ಲಿ ಕೂತ್ಕೊಳ್ಳೋರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಒಂದು 10 ನಿಮಿಷ ಕೂತಿದ್ದು ಹೋಗ್ಬೋದು. ಇನ್ನು ಸಾಯಂಕಾಲ ಟೈಮ್ ಏನೋ ಫಂಕ್ಷನ್ಸ್ ಇರುತ್ತಂತೆ. ಇಲ್ಲಿ ನೋಡಿ ಇದು ಹಾಕಿದ್ದಾರೆ ಸ್ಟೇಜು. ನಾವಲ್ಲಿ ಒಂದು 5 ನಿಮಿಷ ಕೂತಿದ್ವಿ, ಆಮೇಲೆ ಹಾಗೆ ಮುಂದೆ ಬಂದ್ವಿ. ಇಲ್ಲಿ ನೋಡಿ ಮಕ್ಕಳದು ಆಟ ಒಂದು ಸೆಕ್ಷನ್ನೇ ಮಾಡಿಬಿಟ್ಟಿದ್ದಾರೆ. ದೊಡ್ಡವರು ಚಿಕ್ಕವರು ಎಲ್ಲರೂ ಆಡ್ಬೋದು ಅಂತ. ಆಟ ಆಡೋದು ಅಂದರೆ ನನಗೂ ತುಂಬ ಇಷ್ಟ. ಗೇಮ್ಸ್ ಈ ಥರ ಥರ ಚೆನ್ನಾಗಿರುತ್ತೆ. ಮಕ್ಕಳಲ್ಲಿ ಮಕ್ಕಳಾಗಿ, ದೊಡ್ಡವರಲ್ಲಿ ದೊಡ್ಡವರಾಗಿ ಆಟ ಆಡೋದು ಯಾರಿಗಿಷ್ಟ ಇಲ್ಲ ಹೇಳಿ? ಕೆಲವ್ರು ಭಯ ಪಡ್ತಾರೆ, ಕೆಲವರು ಏನಿಲ್ಲ ಆರಾಮ್ಸೆ ಆಟ ಆಡ್ತಾರೆ. ದೊಡ್ಡವ್ರು ಆಡೋದು ಇದೆ, ಚಿಕ್ಕವ್ರು ಆಡೋದು ಇದೆ, ಮಕ್ಕಳು ಆಡೋದು ಇದೆ. ಮಕ್ಕಳು ಆಡೋದ್ರಲ್ಲೇ ದೊಡ್ಡವರು ಕೂತ್ಕೊಂಡು ಆಡ್ತಾ ಬಿದ್ದವ್ರೆ. ಏನು ಮಾಡೋಣ, ಆಡ್ಕೊಳ್ಳಿ ಬಿಡಿ, ಇವತ್ತು ಒಂದಿನ ಎಂಜಾಯ್ ಕಡಲೆಕಾಯಿ ಪರಿಷೆ ಅಂತ.
ನಾನು ಬಂದೆ ನೋಡೋಣ ಅಂತ ಯಾರನ್ನೋ ಕೇಳಿದೆ, ಅಲ್ಲಿ ಇದು ಆಟ ಆಡ್ತಾ ಇದ್ರಲ್ಲ ಎಷ್ಟು ಟಿಕೆಟು ಅಂತ. 150 ರೂಪಾಯಿ ಒಬ್ಬರಿಗೆ ಅಂದರು. ಸರಿ ಆಯಿತು ಇರಲಿ ಅಂತ ಹೇಳ್ಬಿಟ್ಟು ನಾನು ಆಟ ಆಡಬೇಕು ಅಂತ ನಾನು 150 ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೊಂಡು ಬಂದು ಕೂತ್ಕೊಂಡೆ. ಚೆನ್ನಾಗಿ ಅನಿಸ್ತು ಆಟ. ಇಳಿಯೋಕ್ಕೆ ಇಷ್ಟ ಆಗ್ತಿರಲಿಲ್ಲ, ಆದರೆ ಏನು ಮಾಡೋದು, ಅವರಲ್ಲಿ 10 ಸೆಕೆಂಡ್ ಮೇಲೆ ಕೂರಿಸಲ್ಲ. ಹಾಗೆ ಬಂದರೆ ಆಟ ಆಡಿ ಮುಂದೆ ಬಂದರೆ ನೋಡಿ ಇಷ್ಟು ಕಲರ್ಫುಲ್ಲು ದೇವ್ರ ಬೊಂಬೆಗಳು, ದೊಡ್ಡ ದೊಡ್ಡದು, ಚಿಕ್ಕ ಚಿಕ್ಕದ್ರಿಂದ ಹಿಡಿದು ದೊಡ್ಡ ದೊಡ್ಡ ಬೊಂಬೆಗಳವರೆಗೂ ತುಂಬ ಚೆನ್ನಾಗಿಟ್ಟಿದ್ದಾರೆ. ಮತ್ತು ತಿನ್ನೋರಿಗಂತೂ ಹಬ್ಬ, ಬಜ್ಜಿ, ಬೋಂಡ, ಆಲೂಗಡ್ಡೆ ಚಿಪ್ಸು. ನಾನು ಕಡಲೆಕಾಯಲ್ಲಿ ಇಟ್ಟಿದ್ದಾರೆ, ಕಡಲೆಕಾಯಿ ಕಣ್ಣು ಕಾಣಿಸ್ಲಿಲ್ಲ ನನಗಿನ್ನೂ. ಹಾಗೆ ತಾಟಿಲಿಂಗು, ಏನೇನೋ ಬೇರೆ ಬೇರೆದೆಲ್ಲ ಕಾಣಿಸ್ತಾ ಇದೆ. ತಿಂಡಿ ಹಣ್ಣು, ಮಾವಿನಕಾಯಿ, ಎಲ್ಚಿ ಹಣ್ಣು, ನೋಡಿ ಯಾವ್ದು ಬೇಕು ಯಾವ್ದು ಬೇಡ. ಕಬ್ಬಿನ ಜ್ಯೂಸು. ಹಾಗೆ ದಾಟ್ಕೊಂಡು ಯಾರನ್ನೋ ಕೇಳಿದೆ, ಎಲ್ಲಪ್ಪ ಕಡಲೆಕಾಯಿ ಕಾಣಿಸ್ತಿಲ್ಲ ಅಂತ. ಹಾಗೆ ಸ್ವಲ್ಪ ಮುಂದೆ ಹೋಗಿ ಅಕ್ಕ, ಅಲ್ಲೇ ಇಷ್ಟೊಂದು ರಾಶಿ ರಾಶಿ ಹಾಕಿದ್ದಾರೆ ಅಂತ ಅಂದರು. ನಾನು ಹುಡ್ಕಾಡ್ತಾ ಹುಡ್ಕಾಡ್ತಾ ಬಂದೆ, ಬಸವಣ್ಣ ಎಲ್ಲಪ್ಪ ಕಡಲೆಕಾಯಿ ಕಾಣ್ತಿಲ್ಲ ಅಂತ. ಇಲ್ಲಿ ಯಾರೋ ಗಾಡಿಯಲ್ಲಿ ಸ್ವಲ್ಪನೇ ಇಟ್ಕೊಂಡಿದ್ರು. ಅಯ್ಯೋ ಇಷ್ಟೇನಾ ಪರ್ಸೆ ಅಂತ ಅಂದ್ಕೊಂಡೆ. ಇಲ್ಲಮ್ಮ ಅಲ್ಲಿ ಇಷ್ಟೊಂದಿದೆ ಹೋಗ್ರಮ್ಮ ಮುಂದೆ ಅಂದರು. ಮುಂದೆ ಬಂದರೆ ಇಲ್ಲಿ ನೋಡಿ ಬಜ್ಜಿದು ಮೆಣಸಿನ್ಕಾಯಿ ಹಾರ ಹಾರನೇ ಹಾಕ್ಬಿಟ್ಟಿದ್ದಾರೆ. ಯಪ್ಪ ಅಂದೆ. ಅದನ್ನು ಸ್ವಲ್ಪ ಹೊತ್ತು ನೋಡಿದ್ವಿ. ಆದರೆ ನಾವು ಹೊರಗಡೆ ಹೋದರೆ ಏನೂ ತಿನ್ನಲ್ಲ, ನನಗೆ ಇಷ್ಟ ಆಗೋದಿಲ್ಲ. ಇಲ್ಲಿ ನೋಡಿ ಹಪ್ಳ ಒಂದೊಂದು ತಟ್ಟೆ ಅಗಲ ಇದ್ದಾವೆ ಹಪ್ಳ. ಹಪ್ಳದ ಮೇಲೆ ಅದೇನೋ ಚಾಟ್ಸ್ ಮಾಡಿ ಹಾಕ್ತಾರಂತೆ. ಮತ್ತು ಚಿಕ್ಕ ಮಕ್ಕಳಿಗೆ ಇಷ್ಟಪಡೋವಂಥ ಆಟ ಸಾಮಾನುಗಳು, ಸ್ಟೀಲ್ ಕ್ಯಾರಿಯರ್ಸು, ಏನೇನೋ ಮಕ್ಕಳಾಟ ಅಲ್ವಾ ಅದು. ನೋಡಿ ಎಷ್ಟೊಂದು ಇಟ್ಟಿದ್ದಾರೆ, ಮಕ್ಳಿಗೊಂದು ಖುಷಿ. ರಜದ ಟೈಮಲ್ಲಿ ನಾನು ಅನ್ನ ಮಾಡಿದೆ, ಸಾಂಬಾರು ಮಾಡಿದೆ ಅಂತ ಆಟ ಆಡ್ತಾರೆ. ಇಲ್ಲಿ ಕಡಲೆಪುರಿ, ಜನ ಅಂತೂ ಎಲ್ಲಿ ಗಿಜ್ಜಿ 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 ಜಾಗನೇ ಇಲ್ಲ. ಹಾಗೇ ಬಂದರೆ ಸಿಕ್ತಪ್ಪ ಕಡಲೆಕಾಯಿ, ವೆರೈಟಿ ವೆರೈಟಿ ಕಡಲೆಕಾಯಿ. ನೋಡಿ ಮಿಸ್ ಮಾಡಬೇಡಿ, 21ನೇ ತಾರೀಕುವರೆಗೂ ಇರುತ್ತೆ. ನೀವು ಹೋಗಿ ನೋಡ್ಕೊಂಡು ಬನ್ನಿ ಕಡಲೆಕಾಯಿ ಪರಿಷೆ. ನಾನು ಅಂತೂ ಇಂತೂ ಒಂದು 2 ಸೇರಷ್ಟು ಕಡಲೆಕಾಯಿ ತೊಗೊಂಡೆ, ಚೆನ್ನಾಗಿ ಅನ್ನಿಸ್ತು. ಹಸಿದು ಸ್ವಲ್ಪ ಹುರಿದಿದ್ದು 2 ತೊಗೊಂಡೆ. ಬೆಂಗಳೂರು ನಗರದ ಬಸವನ ಬಸದಿಯ ಬಡವರ ಬಾದಾಮಿ ಕಡಲೆಕಾಯಿ, ಕಡಲೆಕಾಯಿ, ಕಡಲೆಕಾಯಿ. ನೀವು ಹೋಗಿ ಕಡಲೆಕಾಯಿ ತೊಗೊಂಡು ಬನ್ನಿ, ಕಡಲೆಕಾಯಿ ತಿನ್ನಿ. ಮತ್ತೆ ಸಿಗೋಣ. Bye, thank you, see you.